ಶಂಕರ್ ನಗರದ ಗಣಪತಿ ದೇವಾಲಯದ ಆವರಣದಲ್ಲಿ ಅಖಿಲ ಭಾರತ ಅಸಂಘಟಿತ ಪುರೋಹಿತರ ಕಾರ್ಮಿಕ ಫೌಂಡೇಶನ್ ಜಿಲ್ಲಾ ಘಟಕದ ಸಮಾರಂಭವನ್ನು ರಾಜ್ಯ ಕಾರ್ಯದರ್ಶಿ ಸತೀಶ್ ಸಿಂಹ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ವ್ಯವಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಎಂಬಿ ಅನಂತಮೂರ್ತಿ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಬಿಎಂ ಮಹೇಶ್ ಕುಮಾರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅರುಣ್ ಕುಮಾರ್ ಶರ್ಮಾ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ ಪ್ರಹ್ಲಾದ್, ರಾಜ್ಯ ನಿರ್ದೇಶಕ ದ್ವಾರಕನಾಥ್ ಶರ್ಮಾ, ಸಹಾಯಕ ಕಾರ್ಯದರ್ಶಿ ಪ್ರಣೀಂದ್ರ ಶರ್ಮಾ, ಜಿಲ್ಲಾಧ್ಯಕ್ಷ ಅಭಿಷೇಕ್ ಕಲ್ಯಾಣ್ ಭಾಗವಹಿಸಿದ್ದರು.
ಘಟಕವನ್ನು ಉದ್ಘಾಟನಾ ಸಮಾರಂಭವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಬೆಂಗಳೂರಿನ ರಾಜ್ಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳೆಲ್ಲರೂ ಆಗಮಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ನಮ್ಮ ದೇವಸ್ಥಾನದ ವತಿಯಿಂದ ಹಾಗೂ ತಮ್ಮೆಲ್ಲರ ವತಿಯಿಂದ ಅವರನ್ನು ಸ್ವಾಗತವನ್ನು ಕೋರ್ತೇನೆ.
ನಾವು ಏನ್ ಬೇಕೋ ಅವ್ರಿಗೆ ಎಲ್ಲ ಪಾರಿತೋಷಕಗಳನ್ನ ಕೊಡಿಸ್ಬಿಟ್ಟು ಸ್ಟೇಷನಲ್ಲೇ ಎಲ್ಲ ಮುಗಿಸಿ ಕಳಿಸಿದ್ದೀವಿ ಒಂದು. ಜೊತೆಗೆ ಇನ್ನೊಂದು ಏನಂತಂದ್ರೆ, ನಿಮ್ಗೆ ಗೊತ್ತಿತ್ತು, ಈಗ ಒಂದು ವರ್ಷದ ಮುಂಚೆ ಅಥವಾ ಒಂದು 8 ತಿಂಗಳು ಮುಂಚೆ ಈ MG road ಒಬ್ಬ ಪುರೋಹಿತರಿಗೆ ಹೊಡ್ಕೊಂಡು ಆಟೋದಲ್ಲಿ ಹೊಡೆದ್ಬಿಟ್ಟಿದ್ದ ಅಲ್ವಾ? ಆ ಟೈಮಲ್ಲೂ ನಾವು ನಮ್ಮ ಸಂಘ ಸಂಸ್ಥೆಯಲ್ಲೂ ಯಾವುದು ಕೈ ಕಟ್ಕೊಂಡು ಕೂತಿರ್ಲಿಲ್ಲ. ಬರೀ ನಾವು ಪುರೋಹಿತರು ಬರೀ ಸವಲತ್ತುಗಳೇ ಕೊಡ್ತೀವಿ ಅಂತಲ್ಲ, ಈ ಥರ ಕೆಲಸಗಳಿಗೂ ಮಾಡ್ತೀವಿ ನಾವು. ನಾವು ಏನು ಪರಶುರಾಮನೂ ಹೌದು, ರಾಮನೂ ಹೌದು, ಆಯ್ತಾ? ಎಲ್ಲದಕ್ಕೂ ಸಿದ್ಧವಾಗಿ ಈ ಒಂದು ಜಾಗಕ್ಕೆ ಬಂದು ನಿಂತ್ಕೊಂಡಿದ್ದೀವಿ. ನಿಂತ್ಕೊಂಡು ನಮ್ಮ ಪುರೋಹಿತರ ಏಳಿಗೆಗೆ. ಆಮೇಲೆ ಇನ್ನೊಂದು ಇದು ತುಂಬಾ ಇಂಪಾರ್ಟೆಂಟ್ ಆಗಿರೋ ವಿಚಾರ ಏನಂತಂದ್ರೆ, ಇಲ್ಲಿ ನಮ್ಮ ಈ ಸಂಘದಲ್ಲಿ ಯಾವುದೇ ರೀತಿಯಾದ ಜಾತಿ ಭೇದಗಳು ಇಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಪುರೋಹಿತರ ಮಾತ್ರನೇ ಇದು. ಇದಕ್ಕೆ ನಮಗೆ ಲಿಂಗಾಯತರನ್ನು ಸೇರಿಸ್ಕೋಬಹುದು, ಆಮೇಲೆ ಯಾವ್ಯಾವ ಕ್ಯಾಸ್ಟಲ್ಲಿ ಪೂಜೆ ಮಾಡ್ತಾರೋ ಅವರೆಲ್ಲರನ್ನೂ ಸೇರಿಸ್ಕೋಬಹುದು. ಯಾಕೆ ಅಂತ ಕೇಳ್ಬೋದು ನೀವು. ನಮ್ಮ ಪುರೋಹಿತರು ಇದಕ್ಕೆ ಅಂದ್ರೆ ನಮ್ಮ ಈ ಒಂದು ಸರ್ಕಾರಗಳು ಯಾವ್ದು ಸರ್ಕಾರ ನಮ್ಮನ್ನ ಬರೀ ಬ್ರಾಹ್ಮಣರು, ನಾವೆಲ್ಲ ಬ್ರಾಹ್ಮಣರಪ್ಪ ಅಂತ ಅವ್ರು ನೋಡಿದ್ರೆ ಖಂಡಿತವಾಗ್ಲೂ ಏನೋ ನಮ್ಗೆ ಸ್ಯಾಂಕ್ಷನ್ ಮಾಡಲ್ಲ. ಆದ್ರೆ ನಮ್ಗೆ ಬೇಕಾದಂದ್ರೆ ಬುದ್ಧನೂ ಬೇಕು, ಬಸವಣ್ಣನೂ ಬೇಕು, ಅಂಬೇಡ್ಕರ್ನು ಬೇಕು, ಆಯ್ತಾ? ಅವರನ್ನ ನಾವು ಮುಂದೆ ತೋರಿಸ್ಬಿಟ್ಟು ನಮ್ಮ ಒಂದೇನು ಅರ್ಚಕರಿದ್ದೀವಿ, ಪುರೋಹಿತರಿದ್ದೀವಿ, ಎಲ್ಲರಿಗೂ ಅನುಕೂಲ ಆಗೋ ಥರನೇ ನಾವು ಸರ್ಕಾರದಿಂದ ಮಾಡ್ತಾ ಇರೋದು. ಮತ್ತೆ ಇನ್ನೊಂದೇನೆಂದ್ರೆ, ಈ ಒಂದು ಕೆಲಸವನ್ನು ನಾವು ಬರೀ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಎಲ್ಲ ಮಾಡ್ತಾ ಇರೋದು. ನಾವು ರಾಷ್ಟ್ರ ಅಂದ್ರೆ ಸೆಂಟ್ರಲ್ ಲೆವೆಲ್ವರೆಗೂ ಹೋಗಿ ಅಲ್ಲಿ ನಮ್ಗೆ ಇನ್ನೊಂದೇನಂದ್ರೆ, ನಮಗೆ ತುಂಬಾ ಆತ್ಮೀಯರು ಬರಬೇಕಾಗಿತ್ತು. ರಘು ದೀಕ್ಷಿತ್ ಅಂತೇಳಿ ಮೈಸೂರಿನವರು, ಅವರು ಅವ್ರ ಮನೇಲಿ ಪೂಜೆ ಮಾಡ್ತಾರೆ. ಯಾರ ಮನೇಲಿ ಅಂದ್ರೆ ನಮ್ಮ ಶೋಭಾ ಕರಂದ್ಲಾಜೆ ಅವ್ರ ಮನೇಲಿ ಪೂಜೆ ಮಾಡ್ತಾರೆ. ನಮ್ಮ ಒಂದು ಇದಕ್ಕೆ ಯಾವುದು ಸೆಂಟ್ರಲ್ ಲೆವೆಲ್ ಮಿನಿಸ್ಟರ್ ಆಗಿರುವಂಥ, ಅಂದರೆ ಕಾರ್ಮಿಕ ಮಿನಿಸ್ಟರ್ ಆಗಿರೋದು ಯಾರು ಅಂದರೆ ಶೋಭಾ ಕರಂದ್ಲಾಜೆ ಅವರೇ. ಅವರ ಹತ್ರನೂ ನಮ್ಮ ಒಂದೆಲ್ಲ ಈ ಒಂದು ಕುಂದು ಕೊರತೆಗಳನ್ನ ಅವ್ರ ಹತ್ರ ಇಟ್ಟಿದ್ದೀವಿ. ಅವರು ನಮಗೆ ಬೇಗನೆ, ಆದಷ್ಟು ಬೇಗ ನಮ್ಮ ಒಂದು ಸರ್ಕಾರದಿಂದ ಈ ಒಂದು ಕಾರ್ಡ್, ಅಂದರೆ ಸರ್ಕಾರದಿಂದ ಬಂದ ಒಂದು ಗುರುತಿನ ಚೀಟಿನ ತಗೋಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಮತ್ತೆ ಪುರೋಹಿತರಿಗೆ ಯಾವುದೇ ರೀತಿಯಾದ ಒಳ್ಳೇದಕ್ಕಾಗಿರ್ಬೋದು, ಮತ್ತೆ ಈಗ ಒಂದು ದೇವಸ್ಥಾನ ಏನು ನಮ್ಮ ಶಿವಲಿಂಗೇಗೌಡರು ಅದು ಅಷ್ಟು ದೊಡ್ಡ ಮನ್ಸು ಯಾರಿಗೂ ಇರಲ್ಲ. ನೀವು ಹೇಳೋದು ಅಷ್ಟು ದೊಡ್ಡ ಮನಸ್ಸು. ಈಗ ಯಾರು ನಮಗೆಲ್ಲ ಅನುಭವಕ್ಕೆ ಹೇಳ್ತೀವಿ ಏನಂದ್ರೆ, ಯಾರು ಬಂದು ಹೊಗಳಲ್ಲ ನಿಮ್ಮ ಪುರೋಹಿತರು ಈ ಥರ ಮಾಡೋರು, ಆ ಥರ ಮಾಡೋರು ಅಂತ. ಬಟ್ ನಿಮ್ ದೊಡ್ಡ ಗುಣ ಅದು. ಯಾಕೆ ಅಂತಂದ್ರೆ ಬೇರೆಯವರೆಲ್ಲ ಬಂದಾಗೆಲ್ಲ ನಮ್ಮ ಪುರೋಹಿತರು ನಾವು ಅನುಭವಿಸಿರೋದೇ ಹೇಳ್ತಾರೆ. ನಾನು ನಮ್ಮ ಪುರೋಹಿತರು ಹೆಂಗ್ ಮಾಡ್ತಾರೆ ಅಂದ್ರೆ ಬೆಳಗ್ಗೆ ಎದ್ದು ಬಾಗಿಲು ತೆಗೆಯಲ್ಲ ಅಂತೀವಿ. ಆದ್ರೆ ನಮ್ಗೆ ಒಂದು ಕೊಂಕು ತೆಗಿಬೇಕಲ್ಲ, ಅದಕ್ಕೆ ಏನ್ ಮಾಡ್ತಾರೆ, ನಿಮ್ಮಷ್ಟು ಧಾರಾಳವಾಗಿ ಉದಾರವಾಗಿ ಯಾರು ಹೇಳಿಲ್ಲ. ಅಲ್ಲ, ಅದೇ ಹಾಗಿರುತ್ತೆ. ಈಗ ನಮ್ಮ ಒಂದು ಸಂಘ ಬರೀ ನಮ್ಮ ಬ್ರಾಹ್ಮಣರಿಗೆ ಮಾತ್ರನೇ ಅಲ್ಲ, ಎಲ್ಲಾ ಜಾತಿಗಳಿಗೂ ನಮಗೆ ಗೊತ್ತಿಲ್ಲ. ಯೂಟ್ಯೂಬ್ ಅಲ್ಲಿ ನಾವೇನ್ ಮಾಡೋದು, ಯೂಟ್ಯೂಬ್ ಅಲ್ಲಿ ಯಾರೋ ಒಬ್ಬ ನಾಗರಾಜ್ ಕೊಟ್ಟೂರ್ ಅಂತ ಹೇಳ್ಬಿಟ್ಟು ಪುರೋಹಿತರಿಗೆ ತುಂಬಾ ಅವಹೇಳನಕಾರಿಯಾಗಿ ಮಾತಾಡಿದ್ದ. ಅವನನ್ನ ನಾವು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಸಂಘಟನಾ ಕಾರ್ಯದರ್ಶಿಗಳೆಲ್ಲನೂ ಅವನ ಮೇಲೆ ಬಸವನಗುಡಿ ಕಂಪ್ಲೇಂಟ್ ಮಾಡಿ ನಾವೇನ್ ಮಾಡಿದ್ವಿ ಅಂದ್ರೆ ಅವನ ಆಕ್ಚುಲಿ ಅವನು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.